ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Ravi P Kanasugara. ನನ್ನ ಜೇನುಗೂಡ ಐಕ್ಳೆಲ್ಲ ನಮ್ಮಕ್ಕನ ಮನೆಗೆ ಹೋಗಿದ್ವಿ. ಇವತ್ತು ಬೆಳಿಗ್ಗೆ ಸೋಮವಾರ ಆಗಿದ್ರಿಂದ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಬೆಳಿಗ್ಗೆನೇ ಎದ್ದು ಎಲ್ಲ ಸ್ನಾನ ಮಾಡಿ ರೆಡಿಯಾಗಿ ಪುಳಿಯೋಗರೆ ಮಾಡ್ಕೊಂಡು ತುಂಬಿಕೊಂಡು ಹೊರಟ್ವಿ. ಅಷ್ಟರಲ್ಲಾಗಲೇ ನಮ್ಮ ಮಳಿಮಯ್ಯ ಗಾಡಿನ ರೆಡಿ ಮಾಡಿ ತೊಳೆದು ನಿಲ್ಲಿಸಿದ್ದ. ಸರಿ ಅಂತ ಹೇಳಿ ಎಲ್ಲ ಗಾಡಿ ಹತ್ಕೊಂಡು ಹೊರಡೋಕ್ಕೆ ಶುರು ಮಾಡಿದ್ವಿ ಫ್ರೆಂಡ್. ಆದರೆ ನಾನು ಹೋಗ್ತಾ ಇರೋ ದೇವಸ್ಥಾನ ಬೆಟ್ಟದ ಹೆಸರನ್ನ ನಾನು ನಿಮಗೆ ಇವತ್ತು ಹೇಳೋದಿಲ್ಲ. ಆದರೆ ಕಮೆಂಟ್ ಸೆಕ್ಷನಲ್ಲಿ ನೀವು ಯಾವ ಬೆಟ್ಟ ಅಂತ ನೋಡಿ ತಿಳಿಸಿ ಅಂತ ಹೇಳ್ತಾ ಸರಿ ಅಂತ ಹೇಳಿ ನಾವು ಅಲ್ಲಿಂದ ಗಾಡಿ ಹೊರಡ್ತು ಫ್ರೆಂಡ್. ಗಾಡಿ ರಸ್ತೆಯಲ್ಲಿ ಹೋಗುವಾಗ ಇಕ್ಕೆಲೆಗಳಲ್ಲಿ ಹಸಿರಾದ ತೋಟಗಳು ಕಾಣಿಸ್ತಾ ಇತ್ತು ಅಂತ ಹೇಳಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹಾಗೆ ಮುಂದೆ ಹೋದ್ವಿ. ಹೋಗ್ತಾ ಹೋಗ್ತಾ ನೋಡ್ತಾ ಇದ್ರೆ ಹೇಮಾವತಿ ಚಾನಲ್ಲು ತುಂಬಿ ಹರಿತಾ ಇತ್ತು ಫ್ರೆಂಡ್. ಆ ಚಾನಲ್ ನೋಡಿಕೊಂಡು ಹಂಗೇನೆ ಮುಂದೆ ಸಾಗಿದ್ರೆ ಮಧ್ಯ ಹೋದರೆ ಪ್ರಕೃತಿ ಸೌಂದರ್ಯದ ನಡುವೆ ಬೆಟ್ಟಗಳೇ ಕಾಣಿಸ್ತಾ ಇತ್ತು. ಆ ಬೆಟ್ಟಗಳ ನಡುವೆ ಮಧ್ಯ ಮಧ್ಯ ಅಲ್ಲಲ್ಲೇ ದೂರ ದೂರಕ್ಕೆ ಒಂದೊಂದು ದೊಡ್ಡ ದೊಡ್ಡ ಫ್ಯಾನನ್ನು ಹಾಕಿದ್ರು. ಫ್ಯಾನೆಲ್ಲ ತಿರುಗ್ತಾ ಇತ್ತು. ನಮ್ಮವ್ವ ಏನ್ಲ ಮಗ ಇದು ಇಷ್ಟಿಷ್ಟು ದೊಡ್ಡ ಫ್ಯಾನ್ ಹಾಕಾರಲ್ಲ ಅಂತ ಕೇಳಿದ್ಲು. ಸರಿ ಅಂತ ಹೇಳಿ ನಮ್ಮವ್ವನಿಗೆ ಅದು ಪವನ ಶಕ್ತಿ ಅಂತ ಹೇಳಿ ಅರ್ಥ ಮಾಡ್ಸೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು. ಆದರೂ ನಮ್ಮವ್ವನಿಗೆ ಅರ್ಥ ಆಗಲಿಲ್ಲ. ಕೊನೆಗೆ ನಾನು ಹೇಳಿದೆ, ಅವ್ವ ಅದು ಕರೆಂಟ್ನ ತಯಾರು ಮಾಡೋವಂಥದ್ದು, ಅಲ್ಲಿಂದ ಕರೆಂಟ್ ಉತ್ಪತ್ತಿ ಆಯ್ತದೆ ಅಂದು. ಅಯ್ಯೋ ಅದೇನೋ ಬಿಡೋ ಮಗ, ನನಗೆ ಗೊತ್ತಾಗೋದಿಲ್ಲ ಅಂತ ಹೇಳಿದ್ಲು. ಹೇಳೋ ಅಷ್ಟರಲ್ಲೇ ದೂರದಲ್ಲಿ ಬೆಟ್ಟದ ಮೇಲೆ ಗುಡಿ ಕಾಣ್ಸೋಕ್ಕೆ ಶುರು ಮಾಡ್ತು. ಸರಿ ಅಂತ ಹೇಳಿ ಗುಡಿಗೆ ನಾನು ಎಲ್ಲರಿಗೂ ಗುಡಿ ನೋಡಿ ಅದೇ ಗುಡಿ ಅಂತ ಹೇಳಿ ತೋರಿಸ್ಕೊಂಡು ಹೋಗೋಕ್ಕೆ ಮುಂದೆ ಹೋಗ್ತಾ ಇದ್ವಿ ಫ್ರೆಂಡ್. ಮುಂದೆ ಹೋದರೂ ಕೂಡ ಸುತ್ತ ಬೆಟ್ಟಕ್ಕೂ ಕೂಡ ಅದೇ ಪವನ ಶಕ್ತಿಗೆ ಫ್ಯಾನ್ಗಳನ್ನ ಹಾಕಿದ್ರು. ಮತ್ತೆ ಸರಿ ಅಂತ ಹೇಳಿ ಮುಂದೆ ಹೋಗ್ತಾನೆ ಇದ್ವಿ. ನೋಡಿದ್ರೆ ಗುಡಿ ಹತ್ರ ಬಂದೇ ಬಿಡ್ತು. ಸರಿ ಅಂತ ಹೇಳಿ ಬೆಟ್ಟದ ಕೆಳಗಡೆ ಇರೋ ಗುಡಿಗೆ ಒಂದು ಸುತ್ತ ಹಾಕೊಂಡು ಮೇಲ್ ಹೊರಟ್ವಿ. ಮೇಲ್ ಹೊರಟರು ಕೂಡ ನೋಡೋಕ್ಕೆ ತುಂಬ ಅದ್ಭುತವಾಗಿ ಕಾಣಿಸ್ತಾ ಇದ್ದಂಥ ಪ್ರಕೃತಿ ಸೌಂದರ್ಯದ ಮಧ್ಯೆ ಮಧ್ಯ ಮತ್ತೆ ದೊಡ್ಡ ದೊಡ್ಡ ಫ್ಯಾನ್ಗಳು ತಿರುಗ್ತಾ ಇತ್ತು. ಅದು ನೋಡೋ ಅಷ್ಟರಲ್ಲಿ ನೋಡ್ತಾ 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 ನಮ್ಮ ಬೆಟ್ಟ ಬಂದೇ ಬಿಡ್ತು. ಬೆಟ್ಟದ ಗುಡಿ ಹತ್ರ ಇಳಿದ್ವಿ. ಇಳಿದು ಸ್ನೇಹಿತರೆ, ಅಲ್ಲೇ ಇದ್ದಂಥ ನಲ್ಲಿನಲ್ಲಿ ನಾವೆಲ್ಲ ಸೇರಿಕೊಂಡು ಕಾಲು ತೊಳೆದು ಬೆಟ್ಟದಲ್ಲಿರ್ತಕ್ಕಂಥ ಸ್ವಲ್ಪ ಮೆಟ್ಲನ್ನ ಹತ್ತೋದಕ್ಕೆ ಶುರು ಮಾಡಿದ್ವಿ. ನಮ್ಮ ಜೇನುಗೂಡ ಐಕ್ಳು ಕೇಳಬೇಕಾ, ತಮಾಷೆ ಕೀಟ್ಲೆ ಮಾಡಿಕೊಂಡು ಮೇಲೆ ಹೋಗ್ತಾ ಇದ್ವಿ. ಮೇಲೆ ಹೋದ ತಕ್ಷಣ ಫ್ರೆಂಡ್ ನೋಡೋದಕ್ಕೆ ಅದ್ಭುತವಾದ ವ್ಯೂಸ್ ಇದೆ. ಈ ಈ ಬೆಟ್ಟದಲ್ಲಿ ಅಷ್ಟೇ ಶಾಂತತೆಯಿಂದ ಇದೆ ಅಂತ ನೋಡಿ, ಇದು ಯಾವುದು ಅಂತ ನೋಡಿ ನೋಡಿ ಫ್ರೆಂಡ್ಸ್, ಕಮೆಂಟ್ ಮಾಡಿ. ಸರಿ ಅಂತ ಹೇಳಿ ನಾನು ಮುಂದೆ ಹೊರಟೆ. ನಂದಿ ಕಂಬಕ್ಕೆ ನಮಸ್ಕಾರ ಮಾಡಿ ಅಲ್ಲೇ ಮುಂದೆ ಇದ್ದ ನಂದೀಶ್ವರನಿಗೆ ನಮಸ್ಕಾರ ಮಾಡಿ ಒಳಗಡೆ ಹೋಗ್ಲಿಕ್ಕೆ ಶುರು ಮಾಡಿದೆ. ನನ್ನ ಐಕ್ಳು ಏನು ಮಾಡಿದ್ವು ಅಂದರೆ ವ್ಯೂಸ್ ನೋಡ್ಬಿಟ್ಟು ಬರೀ ಫೋಟೋಶೂಟ್ ಅಂತ ಆ ಕಡೆ ಈ ಕಡೆ ಹೋದ್ವ ಹೊರತು ಒಳಗಡೆ ಬರಲಿಲ್ಲ. ಸರಿ ಅಂತ ಹೇಳಿ ನೋಡೋಣ ಅಂತ ಹೇಳ್ಬಿಟ್ಟು ನಾನು ದೇವ್ರ ಹತ್ರ ಕೈ ಮುಗಿದು, ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ನನಗೂ ಒಳ್ಳೇದು ಮಾಡಲಿ, ಇಲ್ಲಿ ನೋಡ್ತಾ ಇರೋಂಥ ಎಲ್ಲ ವ್ಯೂವರ್ಸ್ಗೂ ಒಳ್ಳೇದು ಮಾಡಲಿ ಅಂತ ಕೈ ಮುಗಿದು ಮುಂದೆ ಸಾಗ್ತಾ ಇದ್ರೆ ಅಷ್ಟೊತ್ತಿಗಾಗಲೇ ನಾವು ಐಕ್ಳೆಲ್ಲ ಮತ್ತೆ ಒಳಗಡೆ ಬಂದು ಮತ್ತೊಂದು ಸರಿ ದೇವರಿಗೆ ಕೈ ಮುಗಿದೆ.
ಪೂಜಾರಪ್ಪನವರು ಬಂದು ನಮಗೆ ಪ್ರಸಾದ ಹಾಗೆ ತೀರ್ಥ ಮತ್ತು ಹೂವೆಲ್ಲ ಕೊಟ್ಟರು. ಸರಿ ಅಂತ ಹೇಳಿ ಕೈ ಮುಗಿದು ಹೊರಗಡೆ ಬಂದರೆ ಫ್ರೆಂಡ್ಸ್, ಹೊರಗಡೆ ನೋಡಿದ್ರೆ ಅಂಥ ಮತ್ತೆ ಆ ವ್ಯೂಸು ನೋಡಲೇಬೇಕು ಅಂತ ಅನಿಸುತ್ತೆ. ಸರಿ ಅಂತ ಹೇಳಿ ನಾನು ಎರಡು ಸಲ ಆ ದೇವಸ್ಥಾನನ ಪ್ರದಕ್ಷಿಣೆ ಹಾಕಿದೆ. ನೋಡಿ ಫ್ರೆಂಡ್ಸ್, ಇದು ಯಾವ ದೇವಸ್ಥಾನ ಅಂತ ಮತ್ತೊಂದು ಸರಿ ಕೇಳ್ತಾ ಇದ್ದೀನಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ. ಇದು ಯಾವ ದೇವಸ್ಥಾನ ಅಂತೇಳಿ ಇಲ್ಲಿಗೆ ಬೆಂಗಳೂರಿನಿಂದ ಮೈಸೂರಿನಿಂದ ಪ್ರವಾಸಿಗರು ಅತಿ ಹೆಚ್ಚಾಗಿ ಬರ್ತಾರೆ. ಈ ಪ್ರಕೃತಿ ನಡುವೆ ಇರ್ತಕ್ಕಂಥ ಈ ಬೆಟ್ಟದ ಮೇಲೆ ಇರ್ತಕ್ಕಂಥ ಈ ಸ್ವಾಮಿ ಯಾವುದು ಅಂತ ನೋಡಿ ತಿಳಿಸಿ. ಇದು ಈಶ್ವರನ ದೇವಸ್ಥಾನ ಆಗಿದೆ ಫ್ರೆಂಡ್ಸ್. ಹಾಗೆ ನೋಡ್ತಾ ನೋಡ್ತಾನೆ ನಮಗೆ ನಮಗೂ ಹೊಟ್ಟೆ ಹಸ್ತಿತ್ತು. ಮನೆಯಿಂದ ತಂದಿದ್ದಂತಹ ಪುಳಿಯೋಗರೆನ ತಿನ್ನೋಣ ಅಂತ ಎಲ್ಲ ಕೂತ್ಕೊಂಡ್ವಿ. ಅಷ್ಟರಲ್ಲೇ ಅಕ್ಕ ಕೈ ತುತ್ತು ಮಾಡಿ ಕೈ ತುತ್ತು ಕೊಡೋಕ್ಕೆ ಶುರು ಮಾಡಿದ್ಲು. ಆಹಾ, ಆ ತಂಪೊತ್ತಲ್ಲಿ ಆ ದೇವಸ್ಥಾನದ ಆ ಶಾಂತತೆಯಲ್ಲಿ ಕೈ ತುತ್ತು ತಿಂತಾಯಿದ್ರೆ ಅದರ ರುಚಿನೇ ಬೇರೆ ಫ್ರೆಂಡ್ಸ್. ಹಾಗಂತ ಹೇಳಿ ಕೈ ತುತ್ತೆಲ್ಲ ತಿಂದು ನೋಡೋಣ ಅಂದರೆ ನಮ್ಮ ಮೈಕ್ಳು ಕೇಳಬೇಕಾ, ಮತ್ತೆ ಫೋಟೋಶೂಟ್ ಅಂತ ಹೋಗಿ ಕೂತ್ಕೊಂಡ್ರು. ಸರಿ ಅಂತ ಹೇಳಿ ಅವ್ರ ಜೊತೆ ನಾನು ಹೋಗಿ ಒಂದೆರಡು ಫೋಟೋಗೆ ಪೋಸ್ ಕೊಟ್ಟೆ. ಪೋಸ್ ಕೊಡ್ತಿದ್ದಂಗೆ ಮತ್ತೆ ಅವರು ರೀಲ್ಸ್ ಮಾಡೋಕ್ಕೆ ಅಂತ ಹೋದರು. ರೀಲ್ಸ್ ಅಂದರೆ ಗೊತ್ತೇ ಇರ್ತಲ್ಲ, ಎರಡು ಸರಿ ಮಾಡಿದ್ರು ಅವರು ತಿರುಗಿ ತಿರುಗಿ ನೋಡ್ತಾನೆ ಇರ್ತಾರೆ, ಮತ್ತೆ ಮಾಡ್ತಾನೆ ಇರ್ತಾರೆ ಅಂತ ಹೇಳಿ ಸರಿ ನನ್ನನ್ನು ಸೇರಿಸ್ಕೊಂಡ್ರು. ನಾನು ಒಂದು ರೀಲ್ಸ್ ಮಾಡಿ ಎಲ್ಲ ಆದ್ವಿ. ನೋಡೋಷ್ಟರಲ್ಲಿ ಸನ್ಸೆಟ್ಟು ಐದು ಗಂಟೆ ಆಗೋಯ್ತು ಫ್ರೆಂಡ್ಸ್. ಸರಿ ಅಂತ ಹೇಳಿ ಎಲ್ಲರೂ ಮನೆ ಕಡೆ ಹೊರಡೋಕ್ಕೆ ಅಂತ ಸಿದ್ಧವಾಗಿದ್ವಿ. ನೋಡಿ ಫ್ರೆಂಡ್ಸ್, ನನ್ನ ಈ ದೇವಸ್ಥಾನದ ಪ್ರವಾಸ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ನಿಮ್ಮೆಲ್ಲರ ಲೈಕ್ಸು ಕಮೆಂಟ್ಗಾಗಿ ನಾನು ಕಾಯ್ತಾ ಇರ್ತೀನಿ.